ಈ ದಿನದ ವಿಡಿಯೋದಲ್ಲಿ ನಾವು ಒಂದು ಬಹುಮುಖ್ಯ ವಿಷಯದ ಬಗ್ಗೆ ಮಾತನಾಡೋಣ. ಕಾರ್ತಿಕ ಮಾಸದಲ್ಲಿ ಮಾಡುವ ಏಳು ಭಾರಿ ತಪ್ಪುಗಳು. ಹೌದು, ಕಾರ್ತಿಕ ಮಾಸ ವಿಷ್ಣುವಿನ ಪ್ರಿಯ ತಿಂಗಳು, ದೇವತೆಗಳ ಪೂಜೆಗೆ ಅತ್ಯಂತ ಪವಿತ್ರ ಕಾಲ. ಆದರೆ ಇದೇ ಸಮಯದಲ್ಲಿ ಕೆಲವರು ಅಜ್ಞಾನದಿಂದ ಕೆಲವು ತಪ್ಪುಗಳನ್ನು ಮಾಡುತ್ತಾರೆ ಮತ್ತು ಆ ತಪ್ಪುಗಳು ಅವರ ಜೀವನದ ಶಾಂತಿ, ಆರೋಗ್ಯ ಹಾಗೂ ಐಶ್ವರ್ಯವನ್ನು ದೂರ ಮಾಡುತ್ತವೆ. ಹೀಗಾಗಿ ವಿಡಿಯೋವನ್ನು ಕೊನೆಯವರೆಗೂ ನೋಡಿರಿ, ಏಕೆಂದರೆ ಏಳು ತಪ್ಪು ಬಹುತೇಕ ಜನರು ಪ್ರತಿ ವರ್ಷ ಮಾಡ್ತಾರೆ, ಅದು ವಿಷ್ಣು ಭಕ್ತನಾದರೆ ಕೂಡ ಮಾಡಿದರೆ ಅಪಾಯ. ತಪ್ಪು ಒಂದು, ದೀಪ ಹಚ್ಚದೇ ಇರುವ ತಪ್ಪು. ಕಾರ್ತಿಕ ಮಾಸದಲ್ಲಿ ದೀಪ ಬೆಳಗುವುದು ಅತ್ಯಂತ ಶ್ರೇಷ್ಠ ಪುಣ್ಯ ಕಾರ್ಯ. ಈ ತಿಂಗಳಲ್ಲಿ ಮನೆ ಮುಂದೆ, ದೇವರ ಮುಂದೆ ಅಥವಾ ತುಳಸಿಯ ಬಳಿಯಲ್ಲಿ ದೀಪ ಬೆಳಗದೇ ಇದ್ದರೆ ಅದು ದೊಡ್ಡ ಆತ್ಮೀಯ ತಪ್ಪು ಎಂದು ಶಾಸ್ತ್ರ ಹೇಳುತ್ತದೆ. ದೀಪ ಹಚ್ಚುವುದರಿಂದ ಅಜ್ಞಾನ ಎಂಬ ಅಂಧಕಾರ ಹೋಗಿ ಜ್ಞಾನ ಬೆಳಗುತ್ತದೆ. ಒಂದು ದಿನವೂ ದೀಪ ಬೆಳಗದಿದ್ದರೆ ಅದನ್ನು ಕಾರ್ತಿಕ ಪಾಪ ಎನ್ನುತ್ತಾರೆ. ಆದ್ದರಿಂದ ಪ್ರತಿ ಸಂಜೆ ತುಳಸಿಯ ಬಳಿಯಲ್ಲಿ ತುಪ್ಪದ ದೀಪ ಬೆಳಗುವುದನ್ನು ಮರೆಯಬೇಡಿ. ತಪ್ಪು ಎರಡು, ತುಳಸಿ ಸಸ್ಯದ ನಿರ್ಲಕ್ಷ್ಯ. ತುಳಸಿ ಎಂದರೆ ಲಕ್ಷ್ಮೀ ದೇವಿಯ ರೂಪ. ಕಾರ್ತಿಕ ಮಾಸದಲ್ಲಿ ತುಳಸಿಯನ್ನು ಆರಾಧನೆ ಮಾಡದೇ ಇರೋದು ಅಥವಾ ಅದರ ಮುಂದೆ ಕಸ ಹಾಕೋದು, ನೀರು ಹಾಕದೇ ಇರೋದು ದೊಡ್ಡ ಅಪಚಾರ. ತುಳಸಿಗೆ ನೀರು ಹಾಕಿದರೆ ಮನೆಯಲ್ಲಿ ಧನ, ಧಾನ್ಯ ಹಾಗೂ ಶಾಂತಿ ತಾನಾಗಿಯೇ ಬರುತ್ತವೆ. ತುಳಸಿಯ ಬಳಿಯಲ್ಲಿ ಬೆಳಗಿನ ಜಾವ ದೀಪ ಹಚ್ಚಿ ಓಂ ನಮೋ ನಾರಾಯಣಾಯ ಎಂದು ಜಪ ಮಾಡಿದರೆ ಅದು ಸಾವಿರ ದೇವತೆಗಳ ಪೂಜೆಯ ಸಮಾನ ಫಲ ಕೊಡುತ್ತದೆ. ತಪ್ಪು ಮೂರು, ಮಾಂಸಾಹಾರ ಸೇವನೆ. ಕಾರ್ತಿಕ ಮಾಸದಲ್ಲಿ ಮಾಂಸಾಹಾರ, ಮದ್ಯಪಾನ, ಬೆಳ್ಳುಳ್ಳಿ ಈರುಳ್ಳಿ ಸೇವನೆ ಶಾಸ್ತ್ರವಿರುದ್ಧ. ಈ ತಿಂಗಳಲ್ಲಿ ದೇವತೆಗಳು ಭೂಮಿಗೆ ಇಳಿದು ಮಾನವರ ಯಜ್ಞಭಾವ ನೋಡುತ್ತಾರೆ ಎನ್ನಲಾಗಿದೆ. ಈ ಕಾಲದಲ್ಲಿ ಮಾಂಸ ಸೇವನೆ ಮಾಡಿದರೆ ಪಾಪ ದಶಗುಣ ಹೆಚ್ಚುತ್ತದೆ. ಹೀಗಾಗಿ ಈ ತಿಂಗಳು ಸಂಪೂರ್ಣ ಸಾತ್ವಿಕ ಆಹಾರ ಸೇವನೆ ಮಾಡೋಣ. ಹಾಲು, ಫಲ, ಅಕ್ಕಿ, ತುಪ್ಪ ಇವು ದೇವರಿಗೆ ಮತ್ತು ದೇಹಕ್ಕೆ ಎರಡಕ್ಕೂ ಶುದ್ಧವಾಗಿರುತ್ತವೆ. ತಪ್ಪು ನಾಲ್ಕು, ಬೆಳಗ್ಗೆ ಹೆಚ್ಚು ಹೊತ್ತು ನಿದ್ರೆ. ಈ ತಿಂಗಳಲ್ಲಿ ಬೆಳಿಗ್ಗೆ ಬ್ರಹ್ಮಮುಹೂರ್ತ ಸುಮಾರು ನಾಲ್ಕು ಗಂಟೆರಿಂದ ಆರು ಗಂಟೆ ನಡುವಿನ ಸಮಯ ಅತ್ಯಂತ ಪವಿತ್ರ ಸಮಯ. ಈ ಸಮಯದಲ್ಲಿ ನಿದ್ರೆ ಮಾಡೋದನ್ನ ಶಾಸ್ತ್ರ ತಡೆಯುತ್ತದೆ. ಬದಲಾಗಿ ಆ ಸಮಯದಲ್ಲಿ ಸ್ನಾನ ಮಾಡಿ, ದೀಪ ಬೆಳಗಿಸಿ, ವಿಷ್ಣು ಸಹಸ್ರನಾಮ ಅಥವಾ ಹರೇ ರಾಮ ಹರೇ ಕೃಷ್ಣ ಜಪ ಮಾಡಿದರೆ ನಿಮ್ಮ ಕರ್ಮ ಶುದ್ಧಗೊಳ್ಳುತ್ತದೆ. ನಿದ್ರೆ ಮಾಡಿದರೆ ಆ ಸಮಯದ ಪುಣ್ಯ ಕಳೆದು ಹೋಗುತ್ತದೆ. ತಪ್ಪು ಐದು, ದೇವರ ನಿಂದನೆ ಅಥವಾ ಗಾಸಿಪ್. ಕಾರ್ತಿಕ ಮಾಸದಲ್ಲಿ ದೇವರ ಬಗ್ಗೆ ಅಥವಾ ಯಾರು ಭಕ್ತರು ಅವರ ಬಗ್ಗೆ ನಿಂದೆ ಮಾಡಬಾರದು. ಈ ಕಾಲದಲ್ಲಿ ಮಾತಿನ ಶಕ್ತಿ ಹೆಚ್ಚು. ಮಾತಿನಿಂದ ಮಾಡಿದ ಪಾಪ ನೇರವಾಗಿ ನಿಮಗೆ ತಿರುಗಿ ಬರುವುದು. ಆದ್ದರಿಂದ ಈ ತಿಂಗಳಲ್ಲಿ ಹೆಚ್ಚು ಹರಿನಾಮ, ಪವಿತ್ರ ಮಾತುಗಳು, ಮಂತ್ರಗಳು, ಸತ್ಸಂಗ ಮಾಡಬೇಕು. ಗಾಸಿಪ್ ಮಾಡಿದರೆ ಪಾಪ, ಪಠಣ ಮಾಡಿದರೆ ಪುಣ್ಯ. ತಪ್ಪು ಆರು, ದಾನ ಧರ್ಮ ಮಾಡದೇ ಇರುವುದು. ಈ ತಿಂಗಳಲ್ಲಿ ದೀಪದಾನ, ಅನ್ನದಾನ, ಬಟ್ಟೆದಾನ, ತುಪ್ಪದ ದಾನ, ಯಾವ ದಾನ ಮಾಡಿದರೂ ಅದರ ಫಲ ಅನಂತಗುಣವಾಗುತ್ತದೆ.
ದಾನ ಮಾಡಿದರೆ ಹಿಂದಿನ ಜನ್ಮದ ಕರ್ಮಗಳು ನಿವಾರಣೆಯಾಗುತ್ತವೆ. ಆದರೆ ದಾನ ಮಾಡದೇ ಇದ್ದರೆ ಅದು ವಿಷ್ಣುವಿಗೆ ಕೃತಜ್ಞತೆ ಎಂದು ಹೇಳಲಾಗಿದೆ. ಹಾಗಾಗಿ ನಿಮಗೇನಾದರೂ ಸಾಧ್ಯವಾದಷ್ಟು ಒಂದು ದಿನ ಅಕ್ಕಿ ಅಥವಾ ಹಣ್ಣು ಅಥವಾ ಬಟ್ಟೆ ಯಾರಾದರೂ ಬಡವರಿಗೆ ಕೊಡಿ, ಅದು ಲಕ್ಷ್ಮೀ ದೇವಿಯ ಆಶೀರ್ವಾದ ತರುತ್ತದೆ. ತಪ್ಪು ಏಳು, ಏಕಾದಶಿ ಉಪವಾಸ ಮರೆತಿರುವುದು. ಇದೋ ಅತ್ಯಂತ ಮುಖ್ಯವಾದ ತಪ್ಪು. ಕಾರ್ತಿಕ ಮಾಸದಲ್ಲಿ ಎರಡು ಪ್ರಮುಖ ಏಕಾದಶಿಗಳು ಬರುತ್ತವೆ, ಪ್ರಬೋಧಿನಿ ಏಕಾದಶಿ ಮತ್ತು ಉತ್ತರಾಯಣ ಏಕಾದಶಿ. ಈ ದಿನಗಳಲ್ಲಿ ಉಪವಾಸ ಮಾಡದೆ, ದೇವರನ್ನು ಪೂಜಿಸದೇ ಇದ್ದರೆ ಕಾರ್ತಿಕ ಮಾಸದ ಫಲ ಸಂಪೂರ್ಣವಾಗಿ ವ್ಯರ್ಥವಾಗುತ್ತದೆ. ವಿಷ್ಣು ದೇವರು ಸ್ವತಃ ಈ ದಿನಗಳಲ್ಲಿ ಜಾಗೃತನಾಗುತ್ತಾನೆ. ಆದರೆ ಆ ದಿನ ಉಪವಾಸ ಮಾಡದೇ ಇದ್ದರೆ ದೇವರ ಕೃಪೆ ಸಿಗದು. ಆದ್ದರಿಂದ ಏಕಾದಶಿ ದಿನ ನೀರು ಅಥವಾ ಫಲಾಹಾರದಿಂದ ಉಪವಾಸ ಮಾಡಿ, ವಿಷ್ಣು ಸಹಸ್ರನಾಮ ಪಠಿಸಿ. ಭಕ್ತರೇ, ಕಾರ್ತಿಕ ಮಾಸವು ವರ್ಷದಲ್ಲೇ ಅತ್ಯಂತ ಪವಿತ್ರ ಕಾಲ. ಈ ಒಂದು ತಿಂಗಳಲ್ಲಿ ಮಾಡಿದ ಪ್ರತಿ ಪುಣ್ಯ ಕಾರ್ಯದ ಫಲ ನೂರು ಪಟ್ಟು ಹೆಚ್ಚಾಗುತ್ತದೆ. ಹೀಗಾಗಿ ಈ ತಿಂಗಳಲ್ಲಿ ಈ ಏಳು ತಪ್ಪುಗಳನ್ನು ಮಾಡಬೇಡಿ. ಅದರಿಂದ ನಿಮ್ಮ ಜೀವನದಲ್ಲಿ ಆರೋಗ್ಯ, ಐಶ್ವರ್ಯ, ಸಂತೋಷ ಮತ್ತು ದೈವಕೃಪೆ ತಾನಾಗಿಯೇ ಹರಿದು ಬರುತ್ತದೆ. ಹರೇ ರಾಮ ಹರೇ ಕೃಷ್ಣ ಎಂಬ ನಾಮವನ್ನು ಹೃದಯದಲ್ಲಿ ಇರಿಸಿಕೊಂಡು ಈ ಕಾರ್ತಿಕ ಮಾಸವನ್ನು ದೈವಿಕವಾಗಿ ಕಳೆಯೋಣ. ಶ್ರೀ ವಿಷ್ಣು ನಾರಾಯಣನ ಆಶೀರ್ವಾದ ಸದಾ ನಿಮ್ಮ ಜೊತೆಗೆ ಇರಲಿ. ವಿಡಿಯೋಗಳು ಬೇಕಾದರೆ ಸಬ್ಸ್ಕ್ರೈಬ್ ಮಾಡಿ ರಾಶಿ ರಹಸ್ಯಗಳು ಚಾನೆಲ್.